ಇವತ್ತಿಗೆ ಎಲ್ಲಿ ಮಲ್ಲಿ ಬಂದೇ ಇಲ್ಲ ನೋಡು. ಎಲ್ಲವ್ವ ಇದ್ದಿದ್ದೊಂದ್ ಸಸಿನ ಓಡಿಸಿ ಒಂದ ಗುಗ್ಗಿ ಗುಕ್ಕಾಗೈತೆ. ಈಕಿ ಮಲ್ಲವನ್ ಸಸಿ ಈಕಿನ್ನ ಎತ್ತಿ ಹೊರಗ್ ಹೋಗೋದು ತಾದ ಮನ್ಯಾಗ. ಎರಡು ಮಂದಿಗನ ಬಿಂಜಲಾರ ಅದಾರ, ಅದಕ್ಕ ಬೇಷ್ ಮಾಡ್ಯಾರ ನೋಡು ಸಸ್ತ್ಯಾರ. ಸಸ್ತ್ಯಾರ ಅಂದಿದ್ ನೆನಪಾತ್ ನೋಡು. ಇವೆಲ್ಲದವ ನಮ್ಮ ಅಡ್ನಾಡಿ ಸಸ್ತ್ಯಾರ. ಯವ್ವ ಸಸ್ತ್ಯಾರ ಎಲ್ಲದಿರುವ ಹಿರೇ ಸಸಿ ಯವ್ವ, ಇದರ ನಮ್ಮ ಅತ್ತಿಗೆ ಬಳಗ ಹರಿತ್ ನೋಡುವ. ಇನ್ನ ಕಾಗಿ ಹಂಗ ಕಾ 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 ಅನ್ನದ ಅನ್ನದ ಸಂಜೆ ಮಟನು ಒಳಗ ಬಡ್ಕೊಂಡ್ ಬಡ್ಕೊಂಡ್ ಹಾರಿ ಮಾಡ್ತಿರ್ತೇವೆ. ಈಕಿಗೆ ಏನ್ ಹುಳ ಕಡಿತಾವ ಏನ, ತಲಿ ಚಿಟ್ ಹಿಡಿಸ್ತೈತೆ ಬೇ ಮುಂಜಾನೆದ್ದ. ಅಲ್ಲ, ಈ ಊಸು ಅಡ್ನಾಡಿ ಹಡಿಬಿಟ್ಟಿ ಸಸ್ತ್ಯಾರ ಒಬ್ಬಕಿನೂ ಕಾಣವಲ್ರಲ್ಲ, ಎಲ್ಲ ಅದಾವ ಏನ್ ಹಾಳಾಗ್ ಹೋಗ್ಯಾವ? ನಿನ್ನಂತ ಹತ್ತಿದ್ರ ಮನ್ಯಾಗ ಮತ್ತ ಹಾಳಾಗೆ ಹೊಕ್ಕಾರ ಸಸ್ತ್ಯಾರ. ಯಾಕ್ರಿ ಅತ್ತೀರ, ಈಗರ ಒಂದು ದೊಡ್ಡ ಗ್ಲಾಸ್ ತುಂಬಾ ಚಾ ಕೊಟ್ಟೇನಿ, ಮತ್ತೇನ್ ಆಗೈತಿ? ಅಯ್ಯೋ ಇಲ್ಲದ ಎಣ್ಣಿ ಕಿಟಕಿಯಾಗ ಎದಕ್ ಓದಿರಿ ಹೇಳ್ರಿ, ನನಗ್ ಭಾರಿ ಐತಿ ಒಳಗ. ಬೆಂಡ್ಲಿ ದೊಡ್ಡ ಗ್ಲಾಸ್ ತುಂಬಾ ಚಾ ಕೊಟ್ಟೆ ನನ್ ಹಂಗ್ಸಾಕತ್ತಿಯಲ್ಲ. ಚಾ ಕೊಟ್ಟಿದ್ದು ಮುಂಜಾನೆ ಏಳು ಗಂಟೆಕ, ಈಗ ಟೈಮ್ ಎಂಟು ಗಂಟೆ ಆತ. ಗೊತ್ತಾಯ್ತಳ್ರಿ, ಚಾ ಕೊಟ್ಟು ಒಂದು ತಾಸ ಆತ. ಮತ್ತ ಒಂದು ತಾಸಿನ ಹಿಂದ ಕುಡ್ದಿದ್ದ ಚಾ ಹೊಟ್ಟೆಗಿರ್ತತನ ಇನ್ನು? ನೋಡ್ರಿ ಅತ್ತೀರ, ಚಾ ಕೊಡೋದಷ್ಟ ನನ್ ಡ್ಯೂಟಿ. ಚಾ ಹೊಟ್ಟೆಗಿರ್ತೈತೋ ಬಚ್ಚಲಾಗಿರ್ತೈತೋ ಅದನ್ನ ನೋಡೋದು ನನ್ ಡ್ಯೂಟಿ ಅಲ್ಲ, ಅದು ನಿಮ್ ಡ್ಯೂಟಿ. ನೀ ಯಾವ ಸೀಮ್ಯಾಗ ಹುಟ್ಟಿದ್ದಿಲ್ಲ, ಡ್ಯೂಟಿ ಡ್ಯೂಟಿ ಅನ್ಕೊಂತ ಎಲ್ಲಾರ್ಗಿ ಟೈಮ್ ಟೇಬಲ್ ಹಾಕಿ ಹಾ ಓಸರು ಹದಗೆಟ್ಟು ಬಿಟ್ಟಾರ. ನೋಡ್ತೇ ಇವನ ಮುಂಜಾನೆ ಎದ್ದು ಒಳಗ್ ಹೊರೆ ಮಾಡೋದ್ ಬಿಟ್ಟು ಹೊರಗಿಂದ ಮಾಡಕ್ ಹೊಕ್ಕಾವ. ಹಾ ಇಕ್ಕಿದ್ ಬೇಸೈತೆ, ಒಳಗಿಂದು ನಾನ ಮಾಡಿ ಹೊರಗಿಂದು ನಾನ ಮಾಡ್ಬೇಕಾಗಿತ್ತ ಏನ ಯಾರಿಗ್ ಗೊತ್ತ? ಹೌದು, ತಿನ್ನಕ್ ಏನ್ ಮಾಡಾಕತ್ತೀರಿ? ಅತ್ತಿಯಾರ ಚಾ ಮಾಡ್ಕೊಡೋದು ಅಷ್ಟೈತ್ರಿ ನನ್ ಡ್ಯೂಟಿ. ನಾಷ್ಟಾ ಮಾಡೋದು ಎರಡನೇದಕ್ಕಿದಾರ ಮೂರನೇದಕ್ಕಿದಿರ್ಬೇಕು ನೋಡ್ರಿ ಇವತ್ತು ಪಾಳೆವು. ಯವ್ವಾ ಈ ಬಿಡಾಡಿ ಸಸ್ಯಾರು ಪಾಳೆ ಪ್ರಕಾರ ಕೆಲಸ ಮಾಡೋದ್ ನೋಡಿದ್ರ ತಲಿ ಗಿರ್ರತತಿ. ಎಲ್ಲದಾರ ಅವ್ರು ಉಳ್ಕಿದ್ ಬಿಡಾಡ್ಯಾರ. ಅತ್ತಿಯರ ನಂದ್ ಬರೇ ಚಾ ಮಾಡೋದೈತ್ರಿ ಪಾಳೆ ಇವತ್ತ. ಎಲ್ಲ ಬಿಡಾಡ್ಯಾರ್ನ ಎಲ್ ಹೊಕ್ಕಾರ ಏನ್ ಮಾಡ್ತಾರ ಯಾವಾಗ ಬರ್ತಾರ ಅಂತ ನೋಡೋದಲ್ರಿ. ಅವ್ವ ಈ ಮಿಂಡ್ರಗಾಳಿ ಕೂಟ್ ಮಾತಾಡ್ಕೊಂತ ನಿಂತ್ನಿ ಅಂದ್ರ ತಲಿ ನಂದು ಹಾಪಕತೆ. ಯವ್ವ ಹೋಗ್ಯವ್ವ ತಾಯಿ, ಚಾ ಮಾಡಿ ಕೊಡ ಪಾಳೆ ಐತಿ, ಕೊಡ ಹೋಗ. ಹ್ಞೂನ್ರಿ ಅತ್ತಿಯರ. ಯವ್ವ ಸಸಿ, ಎರಡನೇ ಸಸಿ, ನಮ್ಮ ಅತ್ತಿಗೆ ಬಳಗ್ ಹರಿತಂದ್ರ ಒಂದನೇದಕ್ಕಿ ಮೂರನೇದಕ್ಕಿ ನಾಲ್ಕನೇದಕ್ಕಿ ಐದನೇದಕ್ಕಿ ಕಣ್ಣಿಗೆ ಕಾಣೋದಲ್ಲ. ಬರೇ ನಾನ ಒಬ್ಬಾಕಿ ಎರಡನೇ ಸಸಿನ ಕಾಣ್ತಾನಿಕಿಗೆ. ಪಾಳೆ ಪ್ರಕಾರ ಸಮಾನ ಕೆಲಸ ಮಾಡಿದ್ರು ಈ ನಮ್ಮ ಮುದುಗಳ್ಳಿ ಅತ್ತಿಗೆ ಸಮಾಧಾನ ಇಲ್ಲ. ನೋಡ್ತೇ ಈಕಿನ ಹಣ್ಣನ್ಯಾಗ ಹುಳ ಹುಡುಕದಂಗ ಮನಿ ತುಂಬಾ ಹುಡುಕ್ತಿರ್ತಾಳ ನನ್ನ ಕೆಲಸ ಮಾಡ್ಸಾಕ. ಎಲ್ಲಿದ್ದಾರೆ ಹೊಸರು ಬಿಂಜಾಲ್ಯಾರ? ಹಾ ಓ ಅನ್ನಂಗೆ ಇಲ್ಲ. ಹೊರಗದಾಳ ಏನ ಎಲ ಮೂಳಿ ಹಿಂದ ಬಂದ ನಿಂತ ಓ ಅನ್ನಕ ಧಾಡೆ ನಿನಗ. ಅಲ್ರಿ ಅತ್ತಿಯರ, ತರ್ತರದ ಬೇಗಳ ಬೇಯತ್ತೀರಿ ಸಸ್ತ್ಯಾರಿಗೆ. ಪಾಪ ಯಾಕ್ ಡಿಸ್ಟರ್ಬ್ ಮಾಡ್ಬೇಕಂತ ಹೇಳಿ ಓನ ಅನ್ಲಿಲ್ಲ. ಯವ್ವ ತಾಯಿ ಯಾಕಾಗ್ವಲ್ದಕ್ಕ, ಹೊಟ್ಟಿಗೇನ್ ತಿನ್ನಕ್ ಮಾಡೋ ವಿಚಾರ ಐತೆ ಏನಿಲ್ಲ? ಅಲ್ರಿ ಅತ್ತಿಯರ, ಪಾಳೆ ಇದ್ದರ್ನ ಕೇಳಿದ್ರ ಉಪಯೋಗರ ಆದಿತ್ತ. ಖಾಲಿ ಪುಕ್ಷಟಿ ಎಲ್ಲಾರ್ನು ಕರ್ಕರ್ದು ನೀ ತಿನ್ನಕ್ ಮಾಡ್ತೀಯ ನೀ ತಿನ್ನಕ್ ಮಾಡ್ತೀಯ ಅಂದ್ರ ಏನ್ ಉಪಯೋಗ ರೀ? ಹಂಗಂದ್ರ ನಿಂದೇನ್ ಪಾಳೆ ಇಲ್ಲ ತಿನ್ನಕ್ ಮಾಡೋದು? ಯವ್ವ ನಂದಂತ್ರಿ ಇವತ್ತು ಅಡಿಗೆ ಮನ್ಯಾಗ ಡ್ಯೂಟಿ ಇಲ್ರಿ. ಬರೇ ಕಿಟಕಿ ಕದಾ ಕಟ್ಟಿ ಓಟು ಸ್ವಚ್ಛಗೆ ಒರೆಸಿ ಹಾ ಅದಕ್ಕ ಪ್ಯಾನ್ ಹಚ್ಚಿ ಒಣಗಸ ಪಾಳೆ ಅಷ್ಟ ಐತ್ರಿ ನಂದ. ಯವ್ವ ಏನು ಬಿಂಜಾಲ ಅದಾರ ಇವ್ರು, Light free ಆಗೈತಂತ ಹೇಳಿ ಕಿಟಕಿ ಕಟ್ಟಿ ಬಾಗ್ಲ ಪ್ಯಾನ್ ಹಚ್ಚಿ ಒಣಗಿಸ್ತಾರಂತ. ಹೌದು, ಇರೋದರ ಯಾವಕ್ಕಿ ಪಾಳೆ ಐತಂತ ಕೂಳ್ ಕುಚ್ಚದ ಇವತ್ತ. ಅಯ್ಯ, ನಿಮ್ ಹಿರೇ ಸಸಿ ಒಳಗ ಅಡಿಗೆ ಮನ್ಯಾಗ ಅದಾಳಲ್ರಿ ಮುಂಜಾನೆ ಎದ್ದಾಗಿಂದ, ಆಕಿದ ಇರ್ಬೇಕು. ಯವ್ವ, ಆಕಿದು ಚಾ ಮಾಡಿ ಸೋಸ್ ಕೊಡೋದಷ್ಟ ಐತಂತ ಇಡೀ ದಿನ ಇವತ್ತು ವಾರೇವ. ನಮ್ದರ ಇದು ಹಿರೇ ನೆಗೆಣ್ಣೆ ಐತ್ವಾ, ಟೈಮ್ ಟೇಬಲ್ ತನಗ್ ಬೇಕಾದಂಗ್ ಮಾಡ್ಕೊಂಡ ನೋಡು. ರೇ ಚಾ ಮಾಡಿ ಸೋಸ್ ಕೊಡೋದಷ್ಟ ಅಂತ ಇಡೀ ದಿನ. ಹೌದರೆ ಬಿಂಜಾಲಿ ಹಗರ ಇಲ್ಲಿ ಬಿಡಿಕಿನು. ನಮಗಾದ್ರ ಕಟ್ಟಿ ತೊಳೆದು, ಕಿಟಕಿ ಒರ್ಸೋದು, ಬಾಗ್ಲ ತೊಳೆದು, ಎಲ್ಲ ಮನ್ಯಾಗ ತಿಂಡಿ ಎಲ್ಲ ನಮ್ಗ ಕೊಟ್ಟಾಳ. ಅಲ್ಲ ಯವ್ವ, ಒಟ್ಟು ಯಾವಕ್ಕಿದೈತ್ ನೋಡು ಪಾಳೆವು, ಬಂದು ಏನಾರ ಒಟ್ಟು ತಿನ್ನಕ್ ಮಾಡನ್ನ. ಯವ್ವ ಅತ್ತಿಯರ, ನನಗೆ ಎದಕ್ ಬೇಕ್ರಿ ಊರು ಸಬರಿ? ನಂದ್ ಅನ್ಕರು ಕಟ್ಟಿ ಕಿಟಕಿ ಬಾಗ್ಲ ಒರ್ಸೋದು ಡ್ಯೂಟಿ ಐತಿ, ಯಾವಕ್ಕಿದ ಅಡ್ಗಿ ಮನೆ ಡ್ಯೂಟಿ ಐತಿ ಅಂತ ಹೇಳಿ ನಾ ಯಾಕೆ ಕೇಳಕ್ ಹೋಗ್ಲಿ? ಯವ್ವ ತಾಯಿ, ನಿಂದ ಏನ್ ಒರ್ಸೋದು, ತಿಕ್ಕದು, ತೊಳೆದು, ಒಣಗಿಸೋದೈತಿ, ಹೋಗು ಒಣಗಿಸ್ಕೋ ಹೋಗು. ನಾನ ಕರ್ದು ಯಾವಕ್ಕಿದ ಪಾಳೆ ಐತಿ ಕೇಳ್ತಾನಿ. ಹ್ಮ್ ಆತ್ ತಗೋರಿ. ಯವ್ವ ಸಸಿ, ಮೂರನೇ ಸಸಿ, ಯಾವ ಭಾಡೆ ಹೇಳಿದ್ನ ನಾನು ಬಾಯ ಶಗಣಿ ತುರ್ಕ ಹತ್ತಿಲದ ಮನಿ ಸಿಗ್ತೈತೆ ಅಂತ ಹೇಳಿ ಜಾತಕ ಬರೆದ್ ಕೊಟ್ಟ ನೋಡು. ಬಡ್ಕೊಂಡೆ ನಮ್ಮ ಅಪ್ಪಗ, ನನ್ ಜಾತಕದಾಗ ಹತ್ತಿಲದ ಮನಿ ಐತಿಪ್ಪ, ತಡಿ ಒಟ್ಟು ಅವಸರ ಮಾಡ್ಬೇಡ ಅಂತ ಹೇಳಿ. ನಮ್ಮ ಅಣ್ಣನ ಹೆಂಡತಿ ನಾ ಮನಿ ಬಿಟ್ಟು ಯಾವಾಗ ಹೊಕ್ಕನೆ ಅನ್ನೋದ ಕಾಯ್ತಿದ್ಲು. ದಿಮಾಕ ಮಾಡಿ ಎಲ್ಲಾರು ಇದ್ರಿಗೆ ಅಂದ್ಲು, ಅಯ್ಯಯ್ಯ ಯಾರಿಗ್ ಗೊತ್ತು ಇಟ್ಟು ದಪ್ಪ ಅದಾಳ ನಿಮ್ಮ ಅತ್ತಿ, ಹೋಗು ವರ್ಷ ತುಂಬ ಕೊಡ್ದ ಢಮ್ ಅನ್ನ ಅನ್ಲಿಕ್ಕರ್ ಕೇಳ್ಬೇಕಾರ ಅಂತ ಹೇಳಿ. ಎಲ್ಲಿ ವರ್ಷ ಯವ್ವ ನನ್ನ ಕರ್ಮಕ್ಕ ಆರು ವರ್ಷ ತುಂಬ್ತ. ಈಕಿನೂ ಡಮ್ ಅಂದಿಲ್ಲ, ಈಕಿ ಬಾಯಿನೂ ಡಮ್ ಅಂದಿಲ್ಲ. ಈಗ ನೋಡಿ ನಮ್ ಹಿರಿಯ ಅಕ್ಕ ಟೈಮ್ ಟೇಬಲ್ ಪ್ರಕಾರ ಕೆಲಸ ಮಾಡಿಸ್ತತಿ. ಹೊಗಿ ನಟ್ಟ ಕರೋಗ ಮಸಿ ಕುಂಚಿಕಾಗೈತಿ ಹಿಂದಲ್ ಕ್ವಾಲಿ. ಹಾ, ಅದನ್ನ ಸುಣ್ಣ ಹಚ್ಚಕ್ ಹಚ್ಚಾಳ ನನ್ನ. ಹಿಂದಲ್ ಕೋಲಿ ಸುಣ್ಣ ಹಚ್ಚಿ ಬಳಿಲೋ ಏನ್ ನಮ್ಮ ಅತ್ತಿ ಅದ್ರದಾಗ ಓ ಓ ಅಂತ ಹೇಳಿ ಓಡಿ ಬರ್ಲಿಯೋ ಒಂದು ತಿಳಿವಲ್ದ. ಅತ್ತಿಯರ ಎದಕ್ ಬದ್ರಾಕತ್ತೀರಿ? ಅಲ್ಲ ಬಿಂಜಾಲರ ಆ ಕಡೆ ಕರೆಯಕ್ ಹೋದ್ರ ಈ ಕಡೆ ಬರ್ತಾರ, ಈ ಕಡೆ ಕರೆಯಕ್ ಹೋದ್ರ ಆ ಕಡೆ ಬರ್ತಾರ. ಹೊಸರು ಬಿಂಜಾಲರ ಅತ್ತಿಗೆ ಇರುದ್ದಾದಾರ. ಯವ್ವ ಸಸಿ, ತಿನ್ನಕ್ ಏನ್ರ ಮಾಡ್ ನಡಿವೆ? ಅಲ್ರಿ ಅತ್ತಿಯರ, ನೀವು ನೋಡಿದ್ರ ತಿನ್ನಕ್ ಮಾಡು ಅಂತೀರಿ. ಹಾ, ಆಕಿ ಹಿರೇ ಅಕ್ಕ ನೋಡಿದ್ರ ಪಾಳೆ ಪ್ರಕಾರ ನನ್ನ ಹಿಂದಲ್ ಕೋಲಿ ಸುಣ್ಣ ಹಚ್ಚಕ್ ಹಚ್ಚಾಳ. ನಿಮ್ದು ಕೇಳು ಏನ್ ಅಕ್ಕಿದ್ ಕೇಳು? ಆ ಯವ್ವ, ಎಲ್ಲಿ ನಾ ಹೇಳ್ದಂಗ ಕೇಳೋದ್ ಉಳ್ದತಿ, ನೀವೆಲ್ಲರೂ ಹೇಳ್ದಂಗ ನಾ ಕೇಳೋದಾಗೈತಿ ಬೇ ಬಾಳೆವು. ಅತ್ತಿಯರ, ಈಗ ಬಿಸಿಲು ಬಿದ್ದೈತ್ರಿ, ಬಡ ಬಡ ಸುಣ್ಣ ಹಚ್ತೇನಿ, ಹಚ್ಚಿದ್ದು ಕೋಟ ಒಣಗಿ ಚಂದ ಕಾಣಿಸ್ತತಿ. ಮತ್ತೀಗ ದೋ ಅಂತ ಹೇಳಿ ಮಳಿ ಚಲೋ ಆಕತ್ರಿ ಅತ್ತಿಯರ, ಬರ್ತಾನ್ ತಗೋರಿ. ಅಲ್ಲ ಯವ್ವ, ಇವತ್ ಹಂಗಾರ ತಿನ್ನಕ್ ಮಾಡೋದು ಯಾರ್ದೈತಿ ಬೇ ಪಾಳೆವು? ಹೋಗ್ರಿ ಅತ್ತಿಯರ, ನಂದ ನನಗ್ ಗೊತ್ತಿಲ್ಲ ಯಾರ್ದು ತಿನ್ನಕ್ ಮಾಡು ಪಾಳೆ ಐತಿ, ಯಾವಕ್ಕಿ ತಿನ್ನ ಪಾಳೆ ಐತಿ, ನನಗೆ ಎದಕ್ ಬೇಕಾಗೈತ್ರಿ? ಆತ್ ತಗೋರಿ ಅತ್ತಿಯರ, ನಾ ಹೊಕ್ಕನ್ರಿ. ನೋಡಿದ್ಯಾ, ಇನ್ನ ನಾಲ್ಕನೇದಕ್ಕಿ ಐದನೇದಕ್ಕಿ ಇಬ್ಬರು ಉಳಿದ್ರು. ಯವ್ವ ನಾಲ್ಕನೇ ಐದನೇ ಸಸಿ ಎಲ್ಲದಿರಿ ಬೇ ಬರ್ರಿ. ನಮ್ಮ ಅತ್ತಿಗೆ ದೊಡ್ಡ ಸಸ್ಯಾರ ಕಣ್ಣಾಗ ಕಾಣೋದಿಲ್ಲ ಯವ್ವ, ಬರೇ ನಾವಿಬ್ರು ಸಣ್ಣವ್ರ ಅಂತ ಹೇಳಿ ನಮ್ಮನ್ನ ಕರಿತಾ ಹೊಳಬಳ. ಕರೆನ ತಂಗಿ, ನನಗಂತೂ ಜೀವನದ ಪಾಠ ಕಲ್ತೆ ನೋಡು, ಎಂದು ಸಣ್ಣ ಸಸ್ಯಾರ ಆಗಬಾರ್ದು. ಇಷ್ಟು ಗಂಟ್ಲ ಹರ್ಕೊಂತೀನಿ ಎಲ್ಲಿದ್ದಾವ ಅಂತಾನಿ. ಅತ್ತಿಯರ ನೋಡ್ ನೋಡ ಯವ್ವ, ಓಸು ಹೆಂಗ ಇರುದ್ದಾಗ್ಯಾವ. ಹಿತ್ತಲ್ ಬಾಗಲ್ದಾಗ ಕರೆದ್ರ ಮುಂಚಿ ಬಾಗಲ್ದಾಗ ಬರ್ತಾವು, ಮುಂಚಿ ಬಾಗಲ್ದಾಗ ಕರೆದ್ರ ಹಿತ್ತಲ್ ಬಾಗಲ್ದಾಗ ಬರ್ತಾವು. ಯವ್ವ ಸಸ್ಯಾರ, ತಿನ್ನಕ್ ಮಾಡ ಪಾಳೆ ನಿಮ್ಮಿಬ್ಬರದಾಗ ಯಾರ್ದೈತ್ವಾ? ಅತ್ತಿಯರ, ಇವತ್ ತಿನ್ನಕ್ ಮಾಡು ಪಾಳೆ ನಂದೈತ್ರಿ. ಆತ್ ಬಿಡು, ಯಾಕ ದೇವ್ರು ಕಣ್ಣು ತಗದ ನನ್ನ ಪಾಳೆ ಐತ್ ಅಂದೆಲ್ಲ. ಹೌದು, ಪಾಳೆ ಇದ್ದಿದ್ ಗೊತ್ತೈತಿ, ತಿನ್ನಕ್ ಯಾಕ್ ಮಾಡಿಲ್ಲ? ಅತ್ತೀರ, ನಿನ್ನೆ ಎಂತ ಮಳಿರಿ, ಗುಡುಗು ಶಿಡ್ಲು, ಎದಿ ಡವ ಡವ ಹೊಡ್ಕೊಂಡೈತಿ ಬೆಳತನಕ. ಎರಡ್ ಗಂಟೆಗೆ ಚಲೋ ಆಗಿದ್ ಮಳಿ ಮುಂಜಾನೆ ಐದಾದ್ರೂ ಬಿಡವಲ್ರಿ. ಹಿಂಗಾಗಿ ಕರೆಂಟ್ ಹೋಗಿ ನಿದ್ದಿನ ಇಲ್ರಿ ಅತ್ತೀರ ಬೆಳತನಕ. ನಿದ್ದಿಲ್ಲ ಅಂದ್ರ ಯಾ ಕೆಲಸ ಮಾಡಕ್ ಮನ್ಸಾಗುದಿಲ್ರಿ. ಅದಕ್ಕ ಅಯ್ಯ, ಅದಕ್ಕ ಅಂದ್ರ ಅದಕ್ಕ ಇವತ್ತ ರಜಾ ಹಾಕೇನ್ರಿ ನಾನು. ಹಾ, ರಜಾ ಹಾಕಿಯ? ಹ್ಞೂನ್ರಿ ಅತ್ತೀರ, ನನಗರ ನಿದ್ದೆ ಆಗ್ಲಿಕ್ಕ ಮನುಷ್ಯಾಳ ಇರುದಿಲ್ಲ, ತಲೆ ಹೊಡ್ತಾ ಎದ್ದು ಬಿಡ್ತತಿ. ಅದ್ರ ಬೇರೆ ಭಾರಿ ಮಾಡಾಕತ್ನಿ ಅಂದ್ರ ಪಿತ್ತ ನೆತ್ತಿಗೆ ಇರ್ತೈತ್ರಿ. ಹಿಂಗಾಗಿ ಇದ್ಯಾವ್ದು ಬೇಡ ಬೇಡ ಅಂತ ಹೇಳಿ ರಜಾ ತಗೊಂಡ್ಬಿಟ್ಟೇನ್ರಿ ಇವತ್ತ. ಅಲ್ಲ ಸಸಿ, ನಿನಗೆ ಯಾವಾಗ ಬೇಕ ಅವಾಗ ರಜಾ ತಗೊಂಡ್ರ ಹೊಟ್ಟಿಗ್ ಮಾಡಿ ಹಾಕೋರ್ ಬೇಕಲ್ವೇ? ಯವ್ವ ಸಸಿ, ಒಂದ್ ತಟ್ಟಗ ಉಪ್ಪಿಟ್ಟು ಮಾಡ್ಬಿಡಿಯವ್ವ, ಊಟದ್ದು ಹೊತ್ತಾಗೈತಿ, ಅದ್ನ ತಿಂದ್ಬಿಡುನಂತ. ಹೋಗ್ರಿ ಅತ್ತೀರ, ನಿಮ್ದೊಂದ್ ದೊಡ್ಡ ಕತಿನ. ರಜಾ ತಗೊಂಡನಂತ ನಾ ಅಂತಾನಿ, ಉಪ್ಪಿಟ್ಟು ಮಾಡಂತ ನೀವಂತೀರಿ. ಇವ ನಾಲ್ಕನೇ ಸಸಿ, ನೋಡಲ್ಲ ಟೈಮ್ ಒಂದಾತ್ವೆ. ಹಾ, ಹೋಗೊಟ್ಟು ರವಾ ಉಪ್ಪಿಟ್ಟರ ಶಾಂಗಿ ಉಪ್ಪಿಟ್ಟರ ಮಾಡ ಇವ ಒಟ್ಟ. ಹೋಗ್ರಿ ಅತ್ತೀರ, ನಾನು ಈಕಿಗೆ ಅಕ್ಕವ್ಗ ಆರಾಮಿಲ್ಲದಕ್ಕ ನಾನು ಇವತ್ತ ರಜಾ ಹಾಕೇನ್ರಿ ಕೆಲ್ಸಕ್ಕ. ಏನಂದಿ, ನೀನು ರಜಾ ಹಾಕಿಯ? ಹ್ಞೂನ್ರಿ ಅತ್ತೀರ, ಟೈಮ್ ಹಿಂಗ ಸರಳ ಇರುದಿಲ್ರಿ. ನಾಳೆ ನನಗೂ ಆರಾಮಿಲ್ದಂಗ ಆಗ್ಬೋದು. ಅವಾಗ ಒಬ್ರು ಚಾಕ್ರಿ ಮಾಡಕ್ ಬೇಡನ್ರಿ. ಈಗ ನಾ ಆಕಿ ಚಾಕ್ರಿ ಮಾಡಿದ್ರ ಆಕಿ ನಂದ್ ಮಾಡ್ತಾಳ. ಅಲ್ಲ, ನಿಮ್ಮ ಹುಚ್ಚ ಮಸಡ್ಯಾಗ ಮದ್ದ ಹರಿಲಿ, ಮನಿ ಕೆಲ್ಸಕ್ಕೆ ಯಾರ ರಜಾ ಹಾಕ್ತಾರನ್ಲಿ? ನೀವೇನ್ ನೌಕರಿ ಮಾಡಾಕ್ ಬಂದಿರನ? ಅಲ್ರಿ ಅತ್ತೀರ, ಯಾರದಾರಿ ಹೌಸ್ ವೈಫ್ಗಳಿಗೆ ಪೇಮೆಂಟ್ ಕೊಡೋ ತಾಕತ್ ಯಾ ಗಣಮಗುಗೂ ಇಲ್ರಿ. ಅದ ಅಂತ ನಾನು ರೆಸ್ಟ್ಲೆಸ್ ಕೆಲಸ ಮಾಡೋದಂದ್ರ ನಾವ ಹೌಸ್ ವೈಫ್ ರೀ. ಯಾಕ ಒಂದಿನ ರಜಾ ಹಾಕ್ಬಾರ್ದ ನಾವ? ಆ? ನೀವೆಲ್ಲರೂ ಹೋಗೋಕ್ಕಿಂತ ಮುಂಚೆ ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿ ಹಾಗೂ ನಿಮ್ಮ ಬೀಗರಿಗೆ ದಯವಿಟ್ಟು ಶೇರ್ ಮಾಡ್ರಿ. ಹಂಗ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿಂದ ದಯವಿಟ್ಟು ಪ್ಲೀಸ್ ಒಂದ್ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತಿದ್ರೆ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವೀಕ್ಷಕರೇ, ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರಲಿ. ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಹೃದಯಪೂರ್ವಕ ವಂದನೆಗಳು.